ಯುಗಾದಿ ಹಬ್ಬದ ದಿನವೇ ಇದೊಂದು ಭೀಕರವಾದ ಸೂರ್ಯ ಸುದ್ದಿ ಅಂತ ಕೂಡ ಹೇಳ್ಬೋದು. ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂದುಕೊಂಡಿದ್ದಂಥ ಅದ್ಭುತವಾದ ನಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂಥ ನಟಿ ನಿಜಕ್ಕೂ ಈ ಥರ ಆಗಿರೋದು ತುಂಬ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿರೋದು ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇತ್ತೀಚೆಗೆ ತಾನೇ ಇವರು ಮದುವೆಯೂ ಕೂಡ ಫಿಕ್ಸ್ ಆಗಿತ್ತು. ತನ್ನ ಬಾಯ್ ಫ್ರೆಂಡ್ ಜೊತೆ, ಪ್ರೀತಿಸಿದ ಹುಡುಗನ ಜೊತೆ ಎಂಗೇಜ್ಮೆಂಟ್ ಕೂಡ ಮಾಡಿಕೊಂಡಿದ್ದರು ಮನೆಯವರಿಗೆಲ್ಲ ಒಪ್ಪಿಸಿ. ಆದರೂ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ಸೀರಿಯಲ್ ಕೆಲಸ ಸುಮಾರು ಸೀರಿಯಲ್ಗಳಲ್ಲಿ ಇವರು ನಾಯಕಿಯಾಗಿ ಕೂಡ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿದ್ದು ಕಲರ್ ಸೂಪರ್ನಲ್ಲಿ ಬರುವಂಥ ಜಗನ್ಮಾತೆ ಎಂಬ ಸೀರಿಯಲ್ನಲ್ಲಿ ಕೂಡ ಇವರು ಗುರುತಿಸಿಕೊಂಡಿದ್ದರು. ಇವರು ರಂಜು ಶಾ ಅಂತ. ರಂಜು ಶಾ ಮೂಲತಃ ತಮಿಳುನಾಡಿನ ಚೆನ್ನೈನವರಾಗಿದ್ದಾರೆ. ಅಲ್ಲೇ ವಾಸವಾಗಿದ್ದರು ಕೂಡ ನೋಡೋಕ್ಕೆ ಕೂಡ ತುಂಬಾ ಮುದ್ದು ಮುಖದ ಚೆಲುವೆ ಅಂತಲೂ ಸಹ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಪೊಲೀಸರು ಕೂಡ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಿದ್ದಾರೆ. ಸದ್ಯ ಕುಟುಂಬದವರು ಆತನ ಬಾಯ್ ಫ್ರೆಂಡ್ ಮೇಲೆ ಬೆರಳು ಕೂಡ ತೋರಿಸಿ ಹೇಳ್ತಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಆದ್ದರಿಂದಲೇ ಈಕೆ ಹಿಂಗೆ ಮಾಡಿಕೊಂಡಿರೋದು, ಆಕೆ ಆತನಿಗೆ ದುಡ್ಡಿನ ಹಣದ ದಾಹ ತುಂಬ ಇತ್ತು ಅಂತಲೂ ಕೂಡ ಹೇಳ್ತಿದ್ದಾರೆ. ಸದ್ಯ ಈಗ ತನಿಖೆಯಿಂದಷ್ಟೇ ಇವರ ಆತ್ಮಹತ್ಯೆಗೆ ಕಾರಣ ಏನು ಎಂಬುದು ಬರಬೇಕಾಗಿದೆ. ಸರಿ, ಇದರಿಂದ ಇಡೀ ಸೀರಿಯಲ್ ಅಭಿಮಾನಿಗಳೇ ಕಣ್ಣೀರು ಹಾಕುವಂತಾಗಿದೆ.